ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾಗಾರಾಧನೆಯ ಮಹತ್ವವನ್ನು ನಾವು ತಿಳಿದುಕೊಳ್ಳೋಣ. ನಾಗದೇವರಿಗೂ ಮನುಕುಲಕ್ಕೂ ಅವಿನಾಭಾವ ಸಂಬಂಧ. ವರಾಹ ಪುರಾಣದ ಪ್ರಕಾರ ಆದಿಶೇಷ ಈ ಭೂಮಿಯನ್ನು ತಲೆಯ ಮೇಲೆ ಹೊತ್ತುಕೊಂಡಿದ್ದಾನೆ. ಆದಿಶೇಷನ ಹೆಡೆಯ ಮೇಲಿರುವ ಭೂಮಿಯ ಮೇಲೆ ನಾವು ವಾಸಿಸುತ್ತೇವೆ. ಈ ಭೂಮಿ ಅವನದ್ದು, ಅವನ ಸಂತಾನದ್ದು. ಮಾನವ ತನ್ನ ವಾಸಯೋಗ್ಯಕ್ಕಾಗಿ ಈ ಭೂಮಿಯನ್ನು ಬಳಸುವಾಗ ಆ ಸ್ಥಳದಲ್ಲಿ ಮೊದಲೇ ಇರುವ ಸರ್ಪ ಹರಿದಾಡಿ ಚಲಿಸುವ ಎಲ್ಲ ಜೀವಿಗಳಿಗೂ ತೊಂದರೆ ಉಂಟಾಗದಂತೆ ನೋಡಿಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಈ ಜೀವಿಗಳು ಬದುಕಬೇಡವೇ? ಪ್ರಕೃತಿಯ ಸಮತೋಲನಕ್ಕಾಗಿ ನಮ್ಮ ಹಿರಿಯರು ಮಾಡಿದ ಅಪರೂಪದ ಕಲ್ಪನೆಯೇ ನಾಗಬನಗಳು. ನಾಗ ಸರ್ವವ್ಯಾಪಿ. ನಾಗನಿಲ್ಲದ ನೆಲೆ ಇಲ್ಲ, ನಾಗನ ಓಡಾಟವಿಲ್ಲದ ದೇವತೆ ಇಲ್ಲ. ಶೇಷಶಾಯಿ ಎನಿಸಿದ ವಿಷ್ಣು ಅನಂತಶಯನನಾದರೆ ನಾಗನನ್ನು ಕುತ್ತಿಗೆಯಲ್ಲಿ ಸುತ್ತಿಕೊಂಡ ಶಿವ ನಾಗಭೂಷಣ ಎನಿಸಿದ್ದಾನೆ. ಗಣಪತಿಗೆ ಸೊಂಟದ ಪಟ್ಟಿ ನಾಗನೇ ಆದರೆ ಸುಬ್ರಹ್ಮಣ್ಯ ನಾಗ ಪ್ರತೀಕವೆನಿಸಿ ಕೈಯಲ್ಲಿ ನಾಗಾಂಕವನ್ನು ಹಿಡಿದಿದ್ದಾನೆ. ಶಕ್ತಿ ಸ್ವರೂಪಿಣಿ ದುರ್ಗೆಯ ಕೈಯಲ್ಲಿ ನಾಗಾಯುಧವಿದೆ. ಎಲ್ಲ ದೇವಾಲಯಗಳಲ್ಲೂ ದೈವಾಲಯಗಳಲ್ಲೂ ನಾಗನಿಲ್ಲದಿಲ್ಲ. ಒಂದೋ ನಾಗನ ಕಟ್ಟೆ ಅಥವಾ ದೈವಗಳಾದರೆ ತಲೆಯ ಮುಡಿ, ಸೊಂಟಪಟ್ಟಿ ನಾಗಾಕೃತಿಯಲ್ಲಿ ಪೋಣಿಸಿರುತ್ತಾರೆ. ದೇವ ದೈವಗಳ ತಲೆಯ ಮೇಲೆ ನಾಗಾಶ್ರಯ ರಕ್ಷಣೆಯ ಸಂಕೇತವಾಗಿದೆ. ನಾಗನಿಗೆ ಸಲ್ಲುವ ಪೂಜೆಗಳು ವೈವಿಧ್ಯಮಯ. ನಾಗತನು, ನಾಗತಂಬಿಲ, ಆಶ್ಲೇಷ ಬಲಿ, ನಾಗಮಂಡಲ ಮೊದಲಾಗಿ ಹತ್ತು ಹಲವಾರು ಸೇವೆಗಳು ಸಲ್ಲುತ್ತವೆ. ಮನುಷ್ಯನಿಗೆ ಕಾಡುವ ಬದುಕಿನ ಅಭದ್ರತೆ, ಸಂತತಿ ಇಲ್ಲದಿರುವುದು, ದೃಷ್ಟಿದೋಷ, ಚರ್ಮವ್ಯಾಧಿ ಇತ್ಯಾದಿಗಳಿಗೆ ಪರಿಹಾರವಾಗಿ ನಾಗಾರಾಧನೆಯನ್ನೇ ಹೇಳಲಾಗಿದೆ. ಭಕ್ತಿಗೆ, ಸೇವೆಗೆ ಸುಲಭವಾಗಿ ಒಲಿಯುವ ನಾಗ ರೋಷಕ್ಕೆ, ಹಠಕ್ಕೆ, ದ್ವೇಷಕ್ಕೂ ಹೆಸರುವಾಸಿ. ಹೀಗಾಗಿ ಕಲಿಯುಗದ ಪ್ರತ್ಯಕ್ಷ ದೈವ ಎಂದು ನಾಗನಿಗೆ ವಿಶೇಷ ಆರಾಧನೆಗಳು ಸಲ್ಲುತ್ತವೆ. ಒಂದು ಸಂಪ್ರದಾಯದಲ್ಲಿ ನಾಗನ ಪ್ರೀತಿಗಾಗಿ ನಾಗಪ್ರತಿಷ್ಠೆ ಹೆಚ್ಚು ಪ್ರಚಲಿತದಲ್ಲಿದೆ. ಕಲ್ಲಿನಲ್ಲಿ ಸುಂದರವಾಗಿ ನಾಗನ ಪ್ರತಿಮೆಯನ್ನು ಕೆತ್ತಿಸಿ ಶಾಸ್ತ್ರೋಕ್ತವಾಗಿ ಅದನ್ನು ಬನದಲ್ಲಿ ಪ್ರತಿಷ್ಠಾಪಿಸುವ ವಿಧಿ. ಒಮ್ಮೆ ಕುಟುಂಬದಿಂದ ನಾಗಪ್ರತಿಷ್ಠೆ ನಡೆಸಿದ ಬಳಿಕ ಆ ನಾಗ ಆ ಕುಟುಂಬದ ಮೂಲ ನಾಗವಾಗುತ್ತದೆ. ಮುಂದೆ ಎಲ್ಲ ಪರ್ವ ದಿನಗಳಲ್ಲಿ, ವಿಶೇಷವಾಗಿ ನಾಗರ ಪಂಚಮಿ, ಮಾರ್ಗಶಿರ ಷಷ್ಠಿ ಮೊದಲಾದ ದಿನಗಳಲ್ಲಿ ಆ ಕುಟುಂಬದವರು ನಾಗಬನವನ್ನು ಸ್ವಚ್ಛಗೊಳಿಸಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುತ್ತಾರೆ. ನಮ್ಮ ಪೂರ್ವಿಕರು ನಾಗಗಳ ಸ್ಥಳದಲ್ಲಿ, ಅಂದರೆ ಭೂಮಿಯಲ್ಲಿ ತಮ್ಮ ಉದ್ಯೋಗ ವ್ಯವಹಾರ ನಡೆಸಿ ತಮ್ಮ ಸಂಸಾರ ಜೀವನ ನಡೆಸಿಕೊಂಡು ಬಂದಾಗ ನಾಗನನ್ನು ಕೃತಜ್ಞಾಪೂರ್ವಕವಾಗಿ ಬಿಂಬರೂಪದಲ್ಲಿ ಆರಾಧಿಸಿಕೊಂಡು ಬಂದರು. ಅದೇ ನಾಗಬನ.
ಕುಟುಂಬಕ್ಕೆ ಮೂಲನಾಗನಾಗಿ ಬನವಾಗಿ ಮುಂದುವರಿದುಕೊಂಡು ಬಂತು. ನಾಗಬನದ ಸುತ್ತಲಿನ ಪ್ರದೇಶದ ಮರಗಿಡಗಳನ್ನು ಕಡಿಯುವಂತಿಲ್ಲ, ಪೋಷಿಸಿ ಬೆಳೆಸಬೇಕಷ್ಟೆ. ಹೀಗೆ ನಾಗಬನದ ಮೂಲಕವೂ ನಮ್ಮ ಹಿರಿಯರು ಪ್ರಕೃತಿಯನ್ನು ಪೋಷಿಸಿದರು, ಸಂರಕ್ಷಿಸಿದರು. ಸನಾತನ ಸಂಸ್ಕೃತಿಯಲ್ಲಿ ಪ್ರಕೃತಿಯ ಆರಾಧನೆಯ ವೈಶಿಷ್ಟ್ಯವೇ ನಾಗಾರಾಧನೆ. ನಾಗದೋಷ ಪರಿಹಾರಕ್ಕಾಗಿ ಆಶ್ಲೇಷ ಬಲಿ ಎಂಬ ಪೂಜೆಯನ್ನು ಮಾಡುತ್ತಾರೆ. ಸಾರ್ವತ್ರಿಕವಾಗಿ ಕರಾವಳಿಯಲ್ಲಿ ನಡೆಯುವ ನಾಗಮಂಡಲ ಅಪೂರ್ವವಾದ ಅಪರೂಪದ ವಿಶಿಷ್ಟ ಆಚರಣೆ. ನಾಗನ ಸುಂದರ ಮಂಡಲವನ್ನು ಪವಿತ್ರ ಗಂಟುಗಳ ಸಂಯೋಗದಿಂದ ರಚಿಸಿ ಪಂಚವರ್ಣ ಹುಡಿಗಳಿಂದ ಸಿಂಗರಿಸಿರುತ್ತಾರೆ. ಇದು ರಾತ್ರಿ ಕಾಲದಲ್ಲಿ ನಡೆಯುವ ನೃತ್ಯ ವಿಶೇಷ. ಇದರಲ್ಲಿ ನಾಗನನ್ನು ಮಂತ್ರದಿಂದ, ತಂತ್ರದಿಂದ, ಹಾಡಿನಿಂದ, ನೃತ್ಯದಿಂದ, ಅರ್ಚನೆಯಿಂದ, ಹೂವಿನಿಂದ ಆರಾಧಿಸುವುದು ವಿಶಿಷ್ಟವಾದದ್ದು. ಹೀಗೆ ನಾಗಾರಾಧನೆ ಮೂಲಕ ದೋಷ ಪರಿಹರಿಸಿಕೊಂಡ ಅನುಭವಿಗಳು ಸಾವಿರಾರು ಮಂದಿ ಇದ್ದಾರೆ. ಸಂತಾನ ಫಲವನ್ನು ಪಡೆದವರು ರೋಗರುಜಿನ ಕಷ್ಟ ನಷ್ಟ ಮನಕ್ಲೇಶಗಳ ಬಾಧೆಯಿಂದ ವಿಮುಕ್ತರಾಗಿ ಸುಖ ಸಂತೃಪ್ತಿ ಜೀವನ ನಡೆಸುವಂತಾದವರು ಇದ್ದಾರೆ. ನಾಗಾರಾಧನೆ ಇಷ್ಟಾರ್ಥ ಫಲದಾಯಕವಾಗಿ ಶ್ರೇಯೋಭಿವೃದ್ಧಿ ನೀಡುವ ಆರಾಧನೆಯಾಗಿ ರೂಢಿಯಲ್ಲಿದೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.